ಶ್ರಾವಣ ಶನಿವಾರಕ್ಕೆ ದಶಾವತಾರದ ಹಾಡು. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ನಾರಾಯಣ ಗೋವಿಂದ ಗೋವಿಂದ ಮುಕುಂದ ನಾರಾಯಣ ಗೋವಿಂದ ಗೋವಿಂದ ಮುಕುಂದ ಪರತರ ಪರಮಾನಂದ. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ ಬದ್ರಿ ನಾರಾಯಣ ನಾರಾಯಣ ಗೋವಿಂದ ಪಂಡರಿ ನಾರಾಯಣ ನಾರಾಯಣ ಗೋವಿಂದ ಉಡುಪಿ ನಾರಾಯಣ ನಾರಾಯಣ ಗೋವಿಂದ ರಂಗನಾರಾಯಣ ನಾರಾಯಣ ಗೋವಿಂದ ತಿರುಮಲ ನಾರಾಯಣ ನಾರಾಯಣ ಗೋವಿಂದ. ಮೊದಲು ಮತ್ಸ್ಯನದಿ ಉದಿಸಿ ಸೋಮನ ಸದೆದು ವೇದಗಳ ತಂದ. ಮೊದಲು ಮತ್ಸ್ಯನದಿ ಉದಿಸಿ ಸೋಮನ ಸದೆದು ವೇದಗಳ ತಂದ. ಮಂದರ ತರತ ಸಿಂಧುವಿನೊಳಮೃತ, ಮಂದರ ತರತ ಸಿಂಧುವಿನೊಳಮೃತ ತಂದು ಭಕ್ತರಿಗೆ ಉಣಲೆಂದ. ನಾರಾಯಣ ನಾರಾಯಣ ಗೋವಿಂದ ಮತ್ಸ್ಯ ನಾರಾಯಣ ನಾರಾಯಣ ಗೋವಿಂದ ಕೂರ್ಮ ನಾರಾಯಣ ನಾರಾಯಣ ಗೋವಿಂದ. ಭೂಮಿಯ ಕದ್ದ ಕಳನ ಮರ್ದಿಸಿ ಆ ಮಹಾಸತಿಯೊಳು ತಂದ. ಭೂಮಿಯ ಕದ್ದ ಕಳನ ಮರ್ದಿಸಿ ಆ ಮಹಾಸತಿಯೊಳು ತಂದ. ದುರುಳ ಹಿರಣ್ಯನ ಕರುಳ ಬಗೆದು ತನ್ನ, ದುರುಳ ಹಿರಣ್ಯನ ಕರುಳ ಬಗೆದು ತನ್ನ ಕೊರಳೊಳಗಿಟ್ಟ ದಯದಿಂದ. ನಾರಾಯಣ ನಾರಾಯಣ ಗೋವಿಂದ ವರಹ ನಾರಾಯಣ ನಾರಾಯಣ ಗೋವಿಂದ ನರಹರಿ ನಾರಾಯಣ ನಾರಾಯಣ ಗೋವಿಂದ. ಪುಟ್ಟನಾಗಿ ಮಹಿ ಕೊಟ್ಟ ಬಲಿಯ ತಲೆ ಮೆಟ್ಟಿ ತುಳಿದ ದಯದಿಂದ. ಪುಟ್ಟನಾಗಿ ಮಹಿ ಕೊಟ್ಟ ಬಲಿಯ ತಲೆ ಮೆಟ್ಟಿ ತುಳಿದ ದಯದಿಂದ.
ದಾತ್ರಿಯೊಳು ಮುನಿಪುತ್ರನಾಗಿ ಬಂದು, ದಾತ್ರಿಯೊಳು ಮುನಿಪುತ್ರನಾಗಿ ಬಂದು ಕ್ಷತ್ರಿಯರೆಲ್ಲರ ಕೊಂದ. ನಾರಾಯಣ ನಾರಾಯಣ ಗೋವಿಂದ, ವಾಮನ ನಾರಾಯಣ ನಾರಾಯಣ ಗೋವಿಂದ, ಭಾರ್ಗವ ನಾರಾಯಣ ನಾರಾಯಣ ಗೋವಿಂದ. ಮಡದಿಗಾಗಿ ಸರಗಡಲನೆ ಕಟ್ಟಿ ಹಿಡಿದು ರಾವಣನ ಕೊಂದ. ಮಡದಿಗಾಗಿ ಸರಗಡಲನೆ ಕಟ್ಟಿ ಹಿಡಿದು ರಾವಣನ ಕೊಂದ. ಗೋಕುಲದಿ ಹುಟ್ಟಿಗೋಗಳನೆ ಕಾಯ್ದ, ಗೋಕುಲದಿ ಹುಟ್ಟಿಗೋಗಳನೆ ಕಾಯ್ದ ಗೋಪಾಲ ಕೃಷ್ಣ ತಾ ಬಂದ. ನಾರಾಯಣ ನಾರಾಯಣ ಗೋವಿಂದ, ರಾಮ ನಾರಾಯಣ ನಾರಾಯಣ ಗೋವಿಂದ, ಕೃಷ್ಣ ನಾರಾಯಣ ನಾರಾಯಣ ಗೋವಿಂದ. ಛಲದಲ್ಲಿ ತ್ರಿಪುರರ ಸತಿಯರ ವ್ರತದ ಫಲವನಳಿದ ಮುದದಿಂದ. ಛಲದಲ್ಲಿ ತ್ರಿಪುರರ ಸತಿಯರ ವ್ರತದ ಫಲವನಳಿದ ಮುದದಿಂದ. ದರೆಯೊಳು ಪರಮಾನೀಚರ ಸವರಿ, ದರೆಯೊಳು ಪರಮಾನೀಚರ ಸವರಿ ಕುದುರೆಯೇರಿದ ಕಲಿಚಂದ. ನಾರಾಯಣ ನಾರಾಯಣ ಗೋವಿಂದ, ಬುದ್ಧ ನಾರಾಯಣ ನಾರಾಯಣ ಗೋವಿಂದ, ಕಲ್ಕಿ ನಾರಾಯಣ ನಾರಾಯಣ ಗೋವಿಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ನಾರಾಯಣ ನಾರಾಯಣ ಗೋವಿಂದ, ಹರಿ ನಾರಾಯಣ ನಾರಾಯಣ ಗೋವಿಂದ, ಬದ್ರಿ ನಾರಾಯಣ ನಾರಾಯಣ ಗೋವಿಂದ, ಪಂಡರಿ ನಾರಾಯಣ ನಾರಾಯಣ ಗೋವಿಂದ, ಉಡುಪಿ ನಾರಾಯಣ ನಾರಾಯಣ ಗೋವಿಂದ, ರಂಗನಾರಾಯಣ ನಾರಾಯಣ ಗೋವಿಂದ, ತಿರುಮಲ ನಾರಾಯಣ ನಾರಾಯಣ ಗೋವಿಂದ, ಹರಿ ನಾರಾಯಣ ನಾರಾಯಣ ಗೋವಿಂದ, ಹರಿ ನಾರಾಯಣ ನಾರಾಯಣ ಗೋವಿಂದ.
ಹರೇ ಶ್ರೀನಿವಾಸ. ಶ್ರಾವಣ ಶನಿವಾರಕ್ಕೆ ವೆಂಕಟರಮಣನೇ ಬಾರೋ ಎಂದು ಹಾಡೋಣ ಬನ್ನಿ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುತ್ತನು ಕೊಡುವೆನು ಬಾರೋ, ಮುದ್ದು ಮುಖದ ಮಗುವೇ ನಿನಗೆ ಮುತ್ತನು ಕೊಡುವೆನು ಬಾರೋ. ನಿರ್ದಯವೇಕೋ ನಿನ್ನೊಳಗೆ ನಾನು ಪೊಂದಿದ್ದೇನು ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮಂದರಗಿರಿಯ ನೆತ್ತಿದ ಆನಂದ ಮೂರುತಿಯೇ ನೀ ಬಾರೋ, ಮಂದರಗಿರಿಯ ನೆತ್ತಿದ ಆನಂದ ಮೂರುತಿಯೇ ನೀ ಬಾರೋ. ನಂದನ ಕಂದ ಗೋವಿಂದ ಮುಕುಂದನೆ ಇಂದಿರೆಯ ರಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಕಾಮನಯ್ಯ ಕರುಣಾಳು ಶ್ಯಾಮಲ ವರ್ಣನೆ ಬಾರೋ, ಕಾಮನಯ್ಯ ಕರುಣಾಳು ಶ್ಯಾಮಲ ವರ್ಣನೆ ಬಾರೋ. ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಶ್ರಾವಣ ಶನಿವಾರಕ್ಕೆ ಏನ್ ಸವಿ ಏನ್ ಸವಿ ಹರಿನಾಮ ಎಂದು ಹಾಡೋಣ ಬನ್ನಿ.
ಏನ್ ಸವಿ ಆಹ ಏನ್ ಸವಿ, ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ. ಏನ್ ಸವಿ ಆಹ ಏನ್ ಸವಿ, ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಗನ್ನ ಮಹಿಮ ವಿಷ್ಣು ಸಹಸ್ರನಾಮ. ಏನ್ ಸವಿ ಆಹ ಏನ್ ಸವಿ, ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲಲ ಧ್ರುವ ರಾಜೇಂದ್ರ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲಲ ಧ್ರುವ ರಾಜೇಂದ್ರ. ಫಲ್ಗುಣಗೆ ಫಲಿಸಿತು ಹೆಚ್ಚೆಂದು, ಫಲ್ಗುಣಗೆ ಫಲಿಸಿತು ಹೆಚ್ಚೆಂದು, ರಾಮ್ ನಾಮ್ ರಾಮ್ ನಾಮ್ ಸರ್ವ ಜಗಕ್ಕೂ. ಏನ್ ಸವಿ ಆಹ ಏನ್ ಸವಿ, ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ. ರಾಮನಾಮ ರುಚಿಯ ಉಂಡ ವಾಲ್ಮೀಕಿ ಸ್ಮರಿಸುವರ್ ಹರಿಹರರ್ ತಮ್ಮ ತನಕ. ರಾಮನಾಮ ರುಚಿಯ ಉಂಡ ವಾಲ್ಮೀಕಿ ಸ್ಮರಿಸುವರ್ ಹರಿಹರರ್ ತಮ್ಮ ತನಕ. ಪ್ರೇಮದಿಂದ ನಿಜ ಭಕ್ತ ಪುಂಡರೀಕ, ಪ್ರೇಮದಿಂದ ನಿಜ ಭಕ್ತ ಪುಂಡರೀಕ, ರಾಮ ಭಕ್ತ ಭೀಮಸೇನ ಸಾರ್ವಭೌಮ. ಏನ್ ಸವಿ ಆಹ ಏನ್ ಸವಿ, ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಆರು ಗುಣಗಳು ಕಳೆದರೆ ಸಾಕು. ಹರಿ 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 ಸ್ಮರಣೆ ಮಾಡಬೇಕು, ಆರು ಗುಣಗಳು ಕಳೆದರೆ ಸಾಕು. ಬಿರ್ದುಗಳು ಸಾರುತ್ತಿವೆ ವೇದ ನಾಲ್ಕು, ಬಿರ್ದುಗಳು ಸಾರುತ್ತಿವೆ ವೇದ ನಾಲ್ಕು, ರಾಮ್ ನಾಮ್ ರಾಮ್ ನಾಮ್ ಸರ್ವ ಜಗಕ್ಕೂ.
ಏನ್ ಸವಿ ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ. ರಕ್ಷಣೆ ಮಾಡುವುದು ಹರಿನಾಮ, ಮೋಕ್ಷವನ್ನು ಕೊಡುವುದು ಈ ನಾಮ. ರಕ್ಷಣೆ ಮಾಡುವುದು ಹರಿನಾಮ, ಮೋಕ್ಷವನ್ನು ಕೊಡುವುದು ಈ ನಾಮ. ಸೃಷ್ಟಿಗೆ ಕರ್ತನು ಸರ್ವೋತ್ತಮ, ಸೃಷ್ಟಿಗೆ ಕರ್ತನು ಸರ್ವೋತ್ತಮ, ಸಾಕ್ಷಾತ್ ಪುರಂದರ ವಿಠಲನಾಮ. ಏನ್ ಸವಿ ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಗನ್ನ ಮಹಿಮ ವಿಷ್ಣು ಸಹಸ್ರನಾಮ. ಏನ್ ಸವಿ ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ, ಮನಸ್ಸು ತೃಪ್ತಿಯಾಗ್ವದು ಪ್ರೇಮ. ಹರೇ ಶ್ರೀನಿವಾಸ. ಎಂದಿಗಾಹುದೋ ನಿನ್ನ ದರ್ಶನ ಎಂದು ಬೇಡಿಕೊಳ್ಳೋಣ ಬನ್ನಿ. ಎಂದಿಗಾಹುದೋ ನಿನ್ನ ದರ್ಶನ, ಅಂದಿಗಲ್ಲದೆ ಭವ ಬಂದ ನೀಗದೋ. ಎಂದಿಗಾಹುದೋ ನಿನ್ನ ದರ್ಶನ, ಅಂದಿಗಲ್ಲದೆ ಭವ ಬಂದ ನೀಗದೋ. ಗಾನಲೋಲ ಶ್ರೀ ವತ್ಸಲಾಂಛನ, ದಾನವಾಂತಕ ದೀನರಕ್ಷಕ. ಗಾನಲೋಲ ಶ್ರೀ ವತ್ಸಲಾಂಛನ, ದಾನವಾಂತಕ ದೀನರಕ್ಷಕ. ಎಂದಿಗಾಹುದೋ ನಿನ್ನ ದರ್ಶನ, ಅಂದಿಗಲ್ಲದೆ ಭವ ಬಂದ ನೀಗದೋ. ಯಾರಿಗೆ ಮೊರೆ ಇಡಲು ದೇವನೇ, ಸಾರಿ ಬಂದು ನೀ ಕಾಯೋ ಬೇಗನೆ. ಯಾರಿಗೆ ಮೊರೆ ಇಡಲು ದೇವನೇ, ಸಾರಿ ಬಂದು ನೀ ಕಾಯೋ ಬೇಗನೆ. ಎಂದಿಗಾಹುದೋ ನಿನ್ನ ದರ್ಶನ, ಅಂದಿಗಲ್ಲದೆ ಭವ ಬಂದ ನೀಗದೋ. ಗಜವ ಪೊರೆದೆಯೋ ಗರುಡ ಗಮನನೇ, ತ್ರಿಜಗ ಭರಿತ ಶ್ರೀ ವಿಜಯ ವಿಠಲ. ಗಜವ ಪೊರೆದೆಯೋ ಗರುಡ ಗಮನನೇ, ತ್ರಿಜಗ ಭರಿತ ಶ್ರೀ ವಿಜಯ ವಿಠಲ. ಎಂದಿಗಾಹುದೋ ನಿನ್ನ ದರ್ಶನ, ಅಂದಿಗಲ್ಲದೆ ಭವ ಬಂದ ನೀಗದೋ. ಅಂದಿಗಲ್ಲದೆ ಭವ ಬಂದ ನೀಗದೋ, ಅಂದಿಗಲ್ಲದೆ ಭವ ಬಂದ ನೀಗದೋ. ಹರೇ ಶ್ರೀನಿವಾಸ. ಹಾಡುಗಳನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.